ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ರೀ. ಏನರ ಆರೋಗ್ಯದೊಳಗೆ ಏರುಪೇರು ಆದ ಕೂಡಲೇ ವೈದ್ಯರ ಸಲಹೆ ಪಡಿತೀವಿ. ವೈದ್ಯರು ಹೇಳೋದು ಹಸಿ ಸೊಪ್ಪಿನ ತರಕಾರಿ ಯೂಸ್ ಮಾಡಿರಿ ಹೆಚ್ಚಾನು ಹೆಚ್ಚು ಅಂತಿರ್ತಾರೆ. ಅದ್ರ ಪೈಕಿ ಒಳಗೆ ಇವತ್ತು ಬಸಳೆ ಸೊಪ್ಪಿನ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಣ ಅಂದ್ಕೊಂಡೇನಿ ರೀ ನಾನು. ಬಸಳೆ ಸೊಪ್ಪು ಯಾರಿಗೆಲ್ಲ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತ್ರಿ. ಇದ್ರದ್ದೊಂದು ಕಡ್ಡಿ ತಂದು ಹಚ್ಚಿದ್ರೆ ಆಯ್ತು, ಅದ್ರ ಅದಕ್ಕೊಂದು ಕರಿ ಬೀಜ ಟೈಪ್ ಬರ್ತಾವೆ, ಅದನ್ನು ಹಾಕಿದ್ರೆ ಸಾಕು, ಅಷ್ಟು ಚಂದವಾಗಿ ಬೆಳೆಯುತ್ತೆ ರೀ ಮನೆ ಮುಂದಿದು. ಸಾಕ್ರಿ, ಮನೆ ಮುಂದೆ ಒಂದು ಸಣ್ಣ ಜಾಗ ಇದ್ರೆ ಸಾಕು, ನೀರು ಹರಿತಿರೋ ಸ್ವಲ್ಪ ನೀರಿರೋ ಜಾಗದಾಗ ಇದನ್ನೇನಾರ ಸ್ವಲ್ಪ ಹಚ್ಚಿದ್ದಾದ್ರೆ ಅಷ್ಟು ಚಂದವಾಗಿ ಬೆಳೆದು ಬಿಡುತ್ತೆ ರೀ. ಇದು ಹಸಿರಾಗಿ ಬೆಳೆಯುತ್ತೆ. ಇದರಿಂದ ಬೇಳೆ ಸಾಂಬಾರು ಮಾಡ್ಬೋದು, ಬಜ್ಜಿ ಮಾಡ್ಬೋದು ರೀ, ಹತ್ತು ಹಲವಾರು ನಾವು ಅಡುಗೆಗೆ ಇದನ್ನು ಯೂಸ್ ಮಾಡ್ಕೋತ ಬಂದ್ರೆ ಅಷ್ಟೇ ರುಚಿಕರವಾದಂಥ ಊಟ ಕೊಡೋದ್ರ ಜೊತೆಗೆ ಆರೋಗ್ಯವನ್ನು ಕೂಡ ಇದು ಕೊಡುತ್ತೆ. ಕಣ್ಣಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತೆ ರೀ. ಜೀರ್ಣಕ್ರಿಯೆನ ಸರಳವಾಗಿ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ ಬಸಳೆ ಸೊಪ್ಪು. ಇದ್ರೊಳಗೆ ಪ್ರೋಟೀನ್, ವಿಟಮಿನ್ಸ್ ಕೂಡ ಹೆಚ್ಚಾನ ಹೆಚ್ಚಿದಾವೆ. ಸೊ ಅದಕ್ಕೆ ಇದನ್ನು ಎಲ್ಲರೂ ಬಳಸ್ರಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂಥೇಳಿ ದೇವ್ರನ್ನ ಆಶಿಸ್ಕೊಳ್ತಾ, ನಿಮ್ಗೆ ಈ ಒಂದು ಸಂದೇಶ ಇಷ್ಟ ಆದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you very much.